ಮಚ್ಚ, ಯಾಕ್ಲೆ ಬೇಜಾರಲ್ಲಿ ಕುಂತಿದ್ಯಾ?
ಏನಿಲ್ಲ ಮಚ್ಚ, ಮನೆ ಪ್ರಾಬ್ಲಮ್ಸ್ ಎಲ್ಲ.
ಅಯ್ಯೋ ಪರವಾಗಿಲ್ಲ ಹೇಳಿ.
ಅಪ್ಪನಿಗೆ ಬೇರೆ ವಯಸ್ಸಾಯ್ತು, ಹುಷಾರಿಲ್ಲ. ನಾನು ಬೇರೆ ಡಿಗ್ರಿ ಹೋಗ್ತಾ ಇದ್ದೀನಿ. ಇನ್ನ ಮನೆ ಕಷ್ಟಗಳು ನೋಡಿದ್ರೆಗಿನ್ನ ಸುಮ್ಮನೆ ಓದೋದು ಬಿಟ್ಟು ಕೆಲ್ಸಕ್ಕೆ ಹೋಗೋದು ಚೆನ್ನಾಗಿ ಅನಿಸುತ್ತೆ. ಆದರೆ ಅಪ್ಪ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ಬೇಡ, ಓದ್ಕೊ ಅಂತ ಇದ್ದಾರೆ. ಏನು ಮಾಡ್ಬೇಕು ಒಂದು ಅರ್ಥ ಆಗ್ತಾ ಇಲ್ಲ.
ಹೌದು, ನಿಮ್ಮ ಅಪ್ಪರು ಬಿಲ್ಡಿಂಗ್ ಕಟ್ಟೋ ಕೆಲಸ ಮಾಡ್ತಾರೆ ತಾನೆ?
ಹಾಂ ಹೌದು.
ಮತ್ತೆ ಕಾರ್ಮಿಕರ ಕಾರ್ಡ್ ಇಲ್ವಾ ನಿಮ್ಮ ಮನೇಲಿ?
ಯಾವುದೋ ಕಾರ್ಡ್ ಮಾಡಿಸಿದ್ದಾರೆ, ಆದರೆ ಯಾಕೆ?
ಕಾರ್ಮಿಕರ ಕಾರ್ಡ್ ಇಟ್ಕೊಂಡು ಇಷ್ಟ್ಯಾಕೆ ಯೋಚನೆ ಮಾಡ್ತಿದ್ಯಾ? ಅವ್ರಿಗೆ ವಯಸ್ಸಾದ್ಮೇಲೆ ಪಿಂಚಣಿ ಬರುತ್ತೆ, ಮತ್ತೆ ಅವ್ರ ಕೆಲಸ ಮಾಡಕ್ ಆಗದೆ ಇರೋ ಸಮಯದಲ್ಲಿ ಅವರಿಗೆ ಬಹಳಷ್ಟು ಸೌಲಭ್ಯ ಸಿಗುತ್ತೆ. ಫ್ರೀ ಹೆಲ್ತ್ ಚೆಕಪ್ ಇದೆ, ಇನ್ಸೂರೆನ್ಸ್ ಇದೆ, ಒಂದಾ ಎರಡ ಹತ್ತಾರು ಸೌಲಭ್ಯಗಳಿವೆ. ನೀನ್ ಎಜುಕೇಟೆಡ್ ಆಗಿ ನೀನೇ ಎಷ್ಟು ತಿಳ್ಕೊಂಡಿಲ್ಲ ಅಂದ್ರೆ ಹೆಂಗ್ ಹೇಳು?
ಹೌದಾ, ಇಷ್ಟೊಂದು ಫೆಸಿಲಿಟೀಸ್ ಇದಾವ? ಆತ ನನಗೆ ಗೊತ್ತೇ ಇದ್ದಿಲ್ಲಲ್ಲ.
ಸಚಿವ ಸಂತೋಷ್ ಲಾಡ್ ಅವರು ಈ ಎಲ್ಲ ಸೌಲಭ್ಯಗಳು ಎಲ್ಲರಿಗೆ ತಲುಪಬೇಕು ಅಂತೇಳಿ, ಇದಕ್ಕೆಲ್ಲ ಸಂಬಂಧಪಟ್ಟಿರೋರು ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ಅವರು ಎಷ್ಟೊಂದು ಶ್ರಮ ವಹಿಸುತ್ತಿದ್ದಾರೆ. ನಿಮ್ಮಂತವರು ಕ್ರೂಡರಾಗಿ ಕುಂತಿದ್ದಾರೆ. ಮೊದಲು ಹೋಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಾರ್ಮಿಕ ಇಲಾಖೆ ಪೇಜ್ಗಳನ್ನ ಫಾಲೋ ಮಾಡಿ.
ನಾನು ಇವಾಗಲೇ ಹೋಗಿ ಪೇಜ್ ಫಾಲೋ ಮಾಡ್ತೀನಿ.
ಅಲ್ಲಿ ನಿನ್ಗೆ ಏನ್ ಸೌಲಭ್ಯಗಳು ಇದೆ ಅವನ್ನೆಲ್ಲ ಹೇಗ್ ಪಡ್ಕೊಳ್ಳೋದು ಅಂತೇಳಿ ಮಾಹಿತಿ ಸಿಗುತ್ತೆ. ಮತ್ತೆ ಇನ್ಯಾಕೆ ಮಾಡ್ತಿದ್ಯಾ? ನಿನ್ನ ಹತ್ರ ಕಾರ್ಡ್ ಇದೆಯಲ್ಲ, ಈಗಲೇ ಹೋಗಿ ನಿಮ್ಮ ಅಪ್ಪರಿಗೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಎಲ್ಲ ಸೌಲಭ್ಯಗಳನ್ನ ಪಡ್ಕೋ.
ತುಂಬ thanks, ನಾನು ಇವಾಗಲೇ ಹೋಗ್ತೀನಿ.